ಎಲ್ಲರಿಗೆ ನಮಸ್ಕಾರ ಫ್ರೆಂಡ್ಸ್.
ಉಳ್ಳಕ್ ಬಂದಿದ್ದಲ್ಲ.
ಸಾಲ್ಯಾಗ ಉಂಡಿಲ್ಲ ಇವತ್ತ?
ಉಂಡಿನಿ. ಉಂದಕ್ಕೆ ಮತ್ತೆ ಉಂಡ್ ಉಂಡ ಉಳ್ಳಕ್ ಬಾ ಚಲಿದ.
ಹೋಗಿ ಬಂದನು.
ಹ್ಮ್ ಅದಕ್ಕೆ.
ಸಾಲ್ಯಾಗ ಉಂಡು ಬರ್ಬೇಕಿಲ್ಲ?
ಸಾಲ್ಯಾಗ ಉಂಡಿನಿ, ಇಲ್ಲೇ ಬಂದಿನ.
ಹ್ಞೂ ನೋಡಿ, ಅನ್ನ ಅದ. ಇವತ್ತು ಏನು ಮಾಡಿಲ್ಲ ಅಡಿಗೆ, ಆರಾಮಿಲ್ದಕ್ಕ.
ಏನೋ ಮಾಡಿಲ್ಲ ಅನ್ನಿ ಪರ ಫೋನಾಗೆ ಜನ ಮುಜಾದು.
ಅಡ್ಡ ಫೋನಾಗಲ್ಲ, ತಲೆ ನೋಯ್ಲಕತ್ತ, ಅದಕ್ಕೆ ಮಕ್ಕೊಂಡಿನ ಫೋನ್ ನೋಡ್ಕೊತ. ಬಾ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಯಾರು ಕೂಡ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್, ಪ್ಲೀಸ್ ಮಾತಾಡಿ ಸ್ನೇಹಿತರೆ, ಎಲ್ಲರೂ ಕೂಡ ಮಾತಾಡಿ ಪ್ಲೀಸ್. ಸರಿ, ಇವತ್ತು ನೋಡ್ರಿ ಬಡವರಮ್ಮೆ ಅಡಿಗೆ. ಬಾ ತೊಂಬ.
ಬಸ್ ಖಾಲಿ ಮಾಡಿ ನೀವು.
ನೋಡಲ್ಲ, ಪಲ್ಯ ತಗೋ.
ಆವ.
ನೋಡಿ ಇವತ್ತು ಅನ್ನ ಮಾಡಿದ್ದೀವಿ ರೀ.
ಮಮ್ಮಿ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ.
ಮಮ್ಮಿ, ಇವತ್ತೆಲ್ಲ ನಮಗೆ ಕಬ ಕಬಡ್ಡಿ ಆಡ್ಸಿ, ಕಬಡ್ಡಿ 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 ಕಬಡ್ಡಿ.
ಹ್ಞೂ. ನೋಡಿ ಎಷ್ಟು ಉಂಟು.
ಮಮ್ಮಿ, ನಮಗಿಲ್ಲ ಊಟ ಕಬಡ್ಡಿ ಆಡಿಸ್ಯಾರ. ಈಗ ಆಡಿಸ್ಯಾರ ನನಗೆ ಕಬಡ್ಡಿ. ನಾನು
ಇನ್ನೊಂದು ಸ್ವಲ್ಪ ಕಾಲಿನ ಕಮ್ಮಾಗಿಲ್ಲ ನೋಡಮ್. ಕಾಲು ನೋಡ್ರಿ ಹ್ಯಾಂಗೆ ಮಾಡ್ಕೊಂಡು ಒಟ್ಟು ಸುಟ್ಕೊಂಡು ಕೇಸಿಂದ ಒಟ್ಟು ಹೆಂಗಾಗ್ಯದ. ಪಲ್ಯ ಕಾಲಿಕ್ಕಿ ನೋಡಿ ತಗೋ. ಆಯ್ತು ನೋಡ್ರಿ, ಇವತ್ತ ಪೂರಿ ನೋಡ್ರಿ ಹೆಂಗೆ ಮಾಡ್ಯಾರ ಹೋಟೆಲಾಗ ಇವತ್ತು.
ಯಾರ ಬಾಬಾ ತಂದ್ರೆ?
ನೋಡಿ ನೋಡ್ರಿ.
ನಮ್ಮ ನೀ ತರಿಸಿದೆ ಬಾಬಾ.
ಹೋಟೆಲ್ ಸಾರು ನೋಡ್ರಿ ಇದು. ಹಾಕ್ರಿ ಉಣ್ತೀವಲ್ಲ.
ನಾ ಅದು ಅಲ್ಲ.
ಮತ್ತೆ ಯಾವ್ದು ಉಣ್ತಿ?
ನಾ ಇದು.
ಸಾಕಾಯ್ತು. ಚಟ್ನಿ ಉಣ್ತಿ, ಇದು ಉಣ್ತಿ ತೋ. ಮಾತಾಡಿ ಫ್ರೆಂಡ್ಸ್, ಮಾತಾಡ್ತಾ ಇಲ್ಲ ಯಾರು ಕೂಡ. ನಾ ಸಾಕು.
ಮಮ್ಮಿ ಹೋಗಟ.
ಹ್ಞೂ ತೋ.
ಮಮ್ಮಿ ಹೋಗಟ ಬಿಟ್ಟು ತಗೊಂಡ. ಮಮ್ಮಿ ಹೋಗಟ ಬಿಟ್ಟು ತಗೊಂಡು ಹೋಗ್ತಿದ್ದೆ. ಮಮ್ಮಿ, ಹೋಗಟ್ಟೆ ತಗೊಂಡು ಹೋಗ್ತೀನ.
ಹ್ಞೂ. ಹ್ಞೂ.
ನಾನು ರೊಕ್ಕ ಕೊಡು ಹೋಗತ್ತೆ ಬಿಡು. ರೊಕ್ಕ.
ಉಣು ಮೊದಲು.
ಹೋಗುತ್ತೆ ಬಿಟ್ಟು ಅದು ಅವು ಬಿಳಿ ಪೇಪರ್ ಇರಲ್ಲ ತೋತಿ.
ಹ್ಞೂ.
ಅವು ಬಿಳಿ ಪೇಪರ್ ಇರ್ತಾವಲ್ಲ ಕವು ತೋತಿ.
ಹ್ಞೂ ಹ್ಞೂ.
ಅಂದ್ರೆ ಬೈತಾರ ಬಿಡುತ್ತ ಅದೆಲ್ಲ ಕಲರ್ ತಗೋಬೇಕು.
ಹೌದೇನು?
ಹ್ಮ್.
ಮತ್ತೇನೇನು ತೊಗೊಂಡಾರ?
ಏನ್ ತಗೋತ?
ಹ್ಞೂ.
ಅವು ಯಾರು ತಗೋದ?
ಮತ್ತೇನು ಹೇಳಿಲ್ಲ?
ಮತ್ತೆ ಕ್ಯಾಚ್ ಏನು ಹೇಳಿಲ್ಲ, ಕ್ಯಾಚ್ ಅವರೇ ಕೊಡ್ತಾರೆ.
ಹ್ಞೂ. ಹಚ್ಲೇನ್ ಖಾರ? ನೋಡಿ ಏಟು ಖಾರ ಖಾಲಿಗ್ಯದ, ಎಷ್ಟು ಎಷ್ಟು ಹೋಗ್ಯದ ನೋಡ್ರಿ ಉಪ್ಪಿನಕಾಯಿ. ನಿಂಗೊಂದು ಸ್ವಲ್ಪ ಹಚ್ಲೇನ? ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಕನ್ನಡದಲ್ಲಿ ಮಾತಾಡಿ ಫ್ರೆಂಡ್ಸ್.
ನೋಡ್ರಿ, ಬಳೆ ಎಲ್ಲ ಹೋಗ್ಯಾವ್ರಿ, ಇನ್ನೂ ಬಳೆ ಇಟ್ಕೋಬೇಕ್ರಿ ಇನ್ನು. ಅದಕ್ಕೆ ನಿನ್ನೆ ತಾನೇ ಆಸ್ಪತ್ರೆಯಿಂದ ಬಂದಲ್ರಿ. ಅಷ್ಟು ಕೈಯೆಲ್ಲ ಎಷ್ಟೊಂದು ಬ್ಯಾನ್ ಆಗೈತೆ ನೋಡ್ರಿ ಎಲ್ಲನೂ. ನೋಡ್ರಿ ಹೆಂಗಾಗ್ಯದ ಅಂತೇಳಿ. ಅಷ್ಟು ಕೈ ಭಾಳ ಬ್ಯಾನ್ ಆಗೈತೆ ರೀ ಇದು. ನೋಡ್ರಿ, ಇಲ್ಲಿ ಗ್ಲುಕೋಸ್ ಹಚ್ಚಾರಲ್ರಿ, ನೋಡ್ಬೋದು ನೀವು. ಅದಕ್ಕೆ ಕೈ ಹೆಂಗಾಗ್ಯದ ನೋಡ್ರಿ. ಕನ್ನಡದಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್, ನನಗೆ ಇಂಗ್ಲೀಷ್ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್, ಪ್ಲೀಸ್. ಹ್ಞೂ, ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್ ಎಲ್ಲರೂ, ಬಡವರ ಮನೆ ಊಟ. ಇವತ್ತು ಆರಾಮಿಲ್ದಕ್ಕ ಒಣ ಅನ್ನ ಅಷ್ಟೇ ಮಾಡೀವ್ರಿ ಅಂತ ನೋಡಿ ಸ್ನೇಹಿತರೆ. ಕನ್ನಡದಲ್ಲಿ ಮೆಸೇಜ್ ಮಾಡಿ ಸಿಸ್ಟರ್ ಪ್ಲೀಸ್. ಹ್ಞೂ, ಅದಿಟ್ಟು ಕುಂತ ನೋಡ್ರಿ. ಇಲ್ಲ ನನ್ನ ಮಗ ಉಳ್ಳಾತನ್ರಿ. ನಮ್ಮ ಮನೆಯವ್ರಿಗೆ ಆರಾಮಿಲ್ರಿ, ಮಕ್ಕೊಂಡ್ಬಿಟ್ಟನ್ರಿ ನೋಡ್ರಿ, ಅಲ್ಲಿ ಮಕ್ಕೊಂಡ್ರಿ. ಅದಕ್ಕೆ ಅವತ್ತನ ಅಡ್ಗಿನೂ ಮಾಡಿಲ್ರಿ, ನಂಗೆ ಸ್ವಲ್ಪ ಆರಾಮಿರ್ಲಿಲ್ರಿ. ಕನ್ನಡದಲ್ಲಿ ಮೆಸೇಜ್ ಮಾಡಿ ಸಿಸ್ಟರ್ ಪ್ಲೀಸ್.
ನಾನು
ಹ್ಞೂ,
ಎಲ್ಲ
ಕಲ್ ತುಂಬಿ ಹಾಕೋ. ನೋಡ್ರಿ, ಇವತ್ತು ಅಡುಗೆ ಮಾಡೋಕ್ಕಾಗಲ್ಲಕ್ಕ ಹೋಟೆಲಿಂದಾನೇ ಪೂರಿ ತಂದಾರ್ರಿ ನಮ್ಮ ಮನ್ಯಾಗ. ಸ್ವಲ್ಪ ಕೈ ಅದು ಎನ್ಷನ್ ಇಟ್ಟಿರಲ್ರಿ, ಭಾಳ ಬ್ಯಾನ್ ಆಗೈತ್ರಿ. ಹಾಗಾಗಿ ಇವತ್ತು ಅನ್ನ ಅಷ್ಟೇ ಮಾಡೀನಿ. ಯಾವುದು ನಿಮ್ಮದು ಅಂತ ಅಷ್ಟೇ ಬರ್ದಿರಲ್ಲ ಫ್ರೆಂಡ್ಸ್, ಏನು ಮುಂದೆ ಬರ್ದೇ ಇಲ್ಲ, ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಹ್ಞೂ,
ಮಮ್ಮಿ, ಇನ್ನ ಟೈಮ್ ಅದ.
ನಾ ಟೇಮ್ ಅದ. ಹ್ಞೂ, ನಮ್ಮ ಮಗ ಸ್ವಲ್ಪ ಕಾಲ ಹಾಕ ಇದು ಆಗ್ಯದಲ್ರಿ, ಅದಕ್ಕೆ ನೋಡ್ರಿ ಕಾಲು ಹೆಂಗೆ ಮಾಡ್ಕೊಂಡ್ರಿ ಅಷ್ಟು ರೀ. ಅದಕ್ಕೆ ಹಾಗಾಗಿ ಅವ ಅನ್ನ ಉಣ್ತಲ್ರಿ, ಅದಕ್ಕೆ ಅವನಿಗೆ ಪೂರಿ ತರಿಸಿದ್ದೀನಿ ರೀ, ಅದನ್ನು ಉಣ್ತಾ ಇದ್ದಾನೆ ನೋಡ್ರಿ. ನಮ್ಮೂರು ಗುಲ್ಬರ್ಗದಲ್ಲಿ, ಗುಲ್ಬರ್ಗ ಪಕ್ಕನೇ ಹಳ್ಳಿ ರೀ ಫ್ರೆಂಡ್ಸ್ ನಮ್ಮೂರು. ಗುಲ್ಬರ್ಗ ಪಕ್ಕ ನಮ್ಮೂರು ಮರ್ತೂರ್ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್.
ಹ್ಞೂ, ಹೆಂಗೆ ಬಂದಿಲ್ಲ ಇನ್ನ?
ಹ್ಮ್.
ಅವ್ರು ಉಂಡ್ರ ಅಲ್ಲೇ.
ಯಾರು?
ಸಾನಾ ಡೋಬು.
ಹೊಸ ಡುಬೆ.
ಹ್ಞೂ.
ಅಲ್ಲೇ ಉಂಡಾರ.
ನಿಮ್ಮ ಮುಖ ಕಾಣಿಸ್ತಾ ಇಲ್ಲ. ನಂಗೆ ಆರಾಮ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಮುಖ ತೋರಿಸ್ತಾ ಇಲ್ಲ. ಅದಕ್ಕೆ ಊಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲರೂ ಕೂಡ ಊಟ ಮಾಡಂ ಬರ್ರಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್. ನನ್ನ ಹೆಸರು ನಾಗಮ್ಮ ಅಂತ ಹೇಳಿ ಫ್ರೆಂಡ್ಸ್. ಅದಕ್ಕೆ ನೋಡ್ರಿ, ಕಷ್ಟ ಸುಖ ಹೇಗಿರುತ್ತೆ ಅಂತೇಳಿ. ಈ ಕಡೆ ಅಂತೂ ನಮ್ಮ ಕಡೆ ಅಂತೂ ಭಾಳ ಭಾಳ ಮಳೆ ಆಗ್ಬಿಟ್ಟದ್ರಿ. ನಿಮ್ಮ ಕಡೆನೂ ಮಳೆ ಆಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮೂರು ಯಾವುದು ಫ್ರೆಂಡ್ಸ್ ಗೊತ್ತಾಗ್ತಾ ಇಲ್ಲ. ನಮ್ಮೂರು ಮರ್ತೂರು ಅಂತೇಳ್ಬಿಟ್ಟು. ಪ್ಲೀಸ್ ಮುಖ ತೋರಿಸಿ ಅಂತ ಬಿಟ್ಟಿರಿ ಫ್ರೆಂಡ್ಸ್ ಮೆಸೇಜು. ಆದರೆ ನಾನು ಆರಾಮಿಲ್ದಕ್ಕೆ ಮುಖ ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ಮತ್ತು ನಾಳೆ ನಾನು ಲೈವ್ ಮಾಡುತ್ತೇನೆ ಫ್ರೆಂಡ್ಸ್. ನನಗೆ ಅಷ್ಟೊಂದು ಲೈವ್ ಮಾಡೋಕೆ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಟೈಮ್ ಲೈವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತಪ್ಪಾಗಿದ್ರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ರೀ. ನಿಮ್ಮೂರು ಯಾವುದು ಫ್ರೆಂಡ್ಸ್ ಗೊತ್ತಾಗ್ತಾ ಇಲ್ಲ. ಹ್ಞೂ, ನೀವು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಹುಬ್ಳಿನಾ ಫ್ರೆಂಡ್ಸ್?
ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ?
ಹೋಗಿಲ್ಲಪ್ಪ ಇವತ್ತು, ಆರಾಮಿಲ್ಲ. ಮಳಿನೇ ಬಂದದಲ್ಲ, ಮಳಿನೇ ಬಂದದ, ಹೋಗಿಲ್ಲ ಇವತ್ತು.
ಹ್ಮ್. ಯಾವಾಗ?
ಸಂಜೆಗೆ ಬಂದಿಲ್ಲ ಮಳಿ.
ಚಂದಿಗದ ರಾತ್ರಿ.
ಹ್ಞೂ. ಊಟ ಆಯ್ತಾ ಫ್ರೆಂಡ್ಸ್ ನಿಮ್ಮದು?
ನಾನು ಮೈ ಸಾಕು.
ಹ್ಞೂ ಇನ್ನಾಟು ಮಗ ಅದಿಟ್ಟು.
ಬಂಗನೆಲ್ಲ ಪುತ್ತದ ಮದುವೆ.
ಅದೊಂದು ಉಂಡೋಗಿ ಒಟ್ಟು ಖಟ್ರಾಗತ್ತದ ಬಾ.
ಅಲ್ಲ.
ಹ್ಞೂ.
ಸಾಕು.
ಮಾತಾಡಿ ಫ್ರೆಂಡ್ಸ್.
ಐದು ರೂಪಾಯಿ ಕೊಡು ಹೋಗ್ತಿಲ್ಲ. ಇನ್ನು ಟೆಸ್ಟ್ ಪೇಪರ್ ಹೋಯ್ತು, ಐದು ರೂಪಾಯಿ ಕೊಡಲ್ಲ.
ಊಟ ಆಯ್ತಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಮಾತಾಡಿ. ಊಟ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ನೀವು ಸಿಸ್ಟರ ಬ್ರದರ್ಸ ಫ್ರೆಂಡ್ಸ್?
ಆಮೇಲೆ ಐದು ರೂಪಾಯಿ ಕೊಡು ತಗೋತೀನಿ ಕ್ಲಾಸ್.
ಹ್ಞೂ.
ಟೆಸ್ಟ್ ಪೇಪರ್ ತೊಗೊಂಡು ಹೋಗ್ತೀನಿ, ಐದು ರೂಪಾಯಿ ಕೊಡು. ಕೊಡಿ, ಜಲ್ದಿ ಕೊಡು.
ಸಾಲಿಗೆ ಹೋದ ಒಂದು ರೊಕ್ಕ ಬೇಕಾ ನಿಂಗು?
ಈಗ ಟೆಸ್ಟ್ ಪೇಪರ್ ಬೇಕು.
ವಾಯ್ಸ್.
ಕೊಡಿ, ಜಲ್ದಿ ಕೊಡಿ.
ಫ್ರೆಂಡ್ಸ್, ನಿಮ್ಮ ಏನು ಹೆಸರು ಏನಂತ ಗೊತ್ತಾಗಲಿಲ್ಲ.
ಜಲ್ದಿ ಕೊಡಿ.
ಬಾ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹೇಗಿದೆ ಅಂತೇಳಿ ನೋಡ್ರಿ. ಬಡವರ ಮನೆ ಹೇಗಿದೆ ಅಂತ ನೋಡ್ರಿ. ಇಲ್ಲೆಲ್ಲ ಸಾಮಾನು ಇಕ್ತೇವ್ರಿ. ಇಲ್ಲಿ ಒಲೆ ಮೇಲೆ ಅಡುಗೆ ಮಾಡ್ತೇವ್ರಿ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ನಮ್ಮೆಲ್ಲ ಮಲ್ಕೊಳ ನೋಡ್ರಿ. ಹೊರಗಡೆ ನೋಡ್ರಿ, ಎಷ್ಟೊಂದು ಮಾಡ ಆಗ್ಬಿಟ್ಟಿದೆ ರೀ. ತುಂಬ ಮಾಡ ಮಾಡ ಆಗಿದೆ ರೀ. ಬಿಸಿಲಂತೂ ಇಲ್ರಿ ಇಲ್ಲಿ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲಲ್ಲ ಫ್ರೆಂಡ್ಸ್, ಪ್ಲೀಸ್ ನಿಮ್ಮ ಹೆಸರು ಹೇಳ್ತೀರಾ?
ನೋಡ್ರಿ, ಇದ್ರಲ್ಲಿ ನಾನು ರೊಕ್ಕ ಇಟ್ಟಿದ್ದೇನೆ ರೀ. ಅವನು ಐದು ರೂಪಾಯಿ ಬೇಡ್ತಾ ಇದ್ದಾನಲ್ರಿ. ಇದ್ರೊಳಗೆ ಇಟ್ಕೊಂಡಿದ್ದೇನೆ ರೀ ನಾನು ರೊಕ್ಕ ಎಲ್ಲಾನು. ಅದಕ್ಕೆ ಐದು ರೂಪಾಯಿ ಕೊಟ್ಟರೆ ಹೋಗ್ತಾನೆ ರೀ. ತೋ, ಏನು ತೋತಿ?
ನಾವು
ಚಪ್ಪಲಿ ಹಾಕೊಂಡು ಹೋಗು.
ಚಪ್ಪಲ್ ಅಲ್ಲಿ ಅವ.
ಹ್ಞೂ, ಇದ್ರೊಳಗೆ ಇಟ್ಕೊಂಡೇನಿ ರೀ ರೊಕ್ಕ ಡಬ್ಬಿಯಲ್ಲಿ ರೀ. ಫ್ರೆಂಡ್ಸ್, ನಿಮ್ಮ ಹೆಸರು ಏನಂತ ಗೊತ್ತಾಗ್ತಾ ಇಲ್ಲ, ಪ್ಲೀಸ್ ಹೇಳ್ತೀರಾ? ಪ್ಲೀಸ್ ಫ್ರೆಂಡ್ಸ್, ಮಾತಾಡಿ.